ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿರುತ್ತೆ. ಸುಶೀಲ್ ಕಾಳೆ ಅನ್ನುವಂಥ ಒಬ್ಬ ರೌಡಿ ಶೀಟರ್ನ ಮರ್ಡರು ಗಾಂಧಿ ಚೌಕ್ ಮಾರ್ಕೆಟ್ ಏರಿಯಾದಲ್ಲಿ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ರೈಮ್ ನಂಬರ್ ನೂರ ನಲವತ್ತ್ಮೂರು ಬಾರ್ ಇಪ್ಪತ್ತೈದು ಒನ್ not three ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಒಟ್ಟು ಆರು ಜನ ಆರೋಪಿತರಾದಂತಹ ಆ, ಆಕಾಶು, ಸುದೀಪು, ಗೌತಮು, ನಾರಾಯಣು, ಬಸವರಾಜು ಮತ್ತು ಪ್ರಜ್ವಲ್ ಅಂತಂತೇಳಿ ಒಟ್ಟು ಆರು ಜನ ಆರೋಪಿತರು ಈಗಾಗಲೇ ಅವರನ್ನು ಅರೆಸ್ಟ್ ಮಾಡಿ ಕಾನೂನಿನ ಆ, ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಈ ಪ್ರಕರಣದ ತನಿಖೆಯ ಆಳಕ್ಕೆ ಹೋದಾಗ ಗೊತ್ತಾಗುತ್ತೆ, ಇವರಿಗೆ ತುಳಸಿರಾಮ್ ಹರಿಜನ್ ಅಂತಂತೇಳಿ ಈಗಾಗಲೇ ಮರ್ಡರ್ ಕೇಸ್ ಅಡಿಯಲ್ಲಿ ಒಳಗಡೆ ಇರುವಂಥ ತುಳಸಿರಾಮ್ ಹರಿಜನ್ ಇವನು ಗುಲ್ಬರ್ಗಾ ಸೆಂಟ್ರಲ್ ಜೈಲಲ್ಲಿ ಆ, ಕೈದಿಯಾಗಿ ಅಲ್ಲಿ ಅಂಡರ್ ಟ್ರಯಲ್ದಲ್ಲಿ ಇದ್ದಾನೆ. ಆ, ಇವನನ್ನ ಈ ಆರೋಪಿಗಳು ಭೇಟಿ ಆದಕ್ಕೆ ಹೋದಾಗ ಅವರಿಗೆ ಇಲ್ಲ, ಅವರಿಂದ ನನಗೆ ತೊಂದರೆ ಇದೆ, ಆತ ಆದ್ದರಿಂದ ನೀವೇನಾದರೂ ಮಾಡಲೇಬೇಕು, ಇಲ್ಲ ಅಂತಂದ್ರೆ ಅವ್ರು ನನ್ನ ಜೀವಕ್ಕೆ ತೊಂದರೆ ಕೊಡ್ತಾರೆ ಅಂತಂತೇಳಿ ಈ ತುಳಸಿರಾಮ್ ಹರಿಜನ್ನನೇ ಇವರಿಗೆ ಹೇಳಿಬಿಟ್ಟು ಕೊಲೆ ಮಾಡಿಸಿದಾನೆ ಅನ್ನೋದು ನಮ್ಮ ತನಿಖೆಯಲ್ಲಿ ಕೈ ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ತುಳಸಿರಾಮ್ ಹರಿಜನನನ್ನು ಕೂಡ ಪೊಲೀಸ್ ಕಸ್ಟಡಿಗೆ ತಗೊಂಡು ಈಗಾಗಲೇ ತನಿಖೆಯನ್ನ ಪೊಲೀಸ್ನವರು ಕೈಗೊಂಡಿದ್ದಾರೆ. ಇನ್ನೂ ಪ್ರಕರಣ ತನಿಖೆಯಲ್ಲಿದೆ ಮತ್ತೆ ಇನ್ನೂ ಬೇರೆ ಬೇರೆ ಆಯಾಮಗಳಲ್ಲಿಯೂ ಕೂಡ ಈ ಪ್ರಕರಣದ ತನಿಖೆಯನ್ನ ಗಾಂಧಿ ಚೌಕ್ ಪೊಲೀಸ್ನವರು ಮಾಡ್ತಾ ಇದ್ದಾರೆ. Thank you.
Sir, ಈ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ವಿಡಿಯೋಗಳು ಪೋಸ್ಟ್ ಮಾಡೋದು ಸರ್, ಅಣ್ಣ ಬಂದ, ಸಾಹೇಬ್ ಬಂದ.
ಏನು ಈ ರೌಡೀಸ್ಗಳ ಬಗ್ಗೆ ಮತ್ತು ಇವರೇನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳ ಬಗ್ಗೆ ಈ ಯಾರಾದರೂ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅಥವಾ ಫೇಸ್ಬುಕ್ಕು, ವಾಟ್ಸಪ್ಪು ಅವರನ್ನು ಏನು ಸ್ಟಾರ್ಗಳಂತೆ ವಿಜೃಂಭಿಸೋದಾಗಿರ್ಬೋದು, ಯಾರಾದರೂ ಮಾಡಿದ್ರೂ ಕೂಡ ಅವರ ಮೇಲೇನೂ ಕೂಡ ಪೊಲೀಸ್ ಇಲಾಖೆ ಕಣ್ಣಿಟ್ಟಿದೆ. ಅವರ ಮೇಲೇನೂ ಕೂಡ ನಾವು ಸೂಕ್ತವಾದಂಥ ಕಾನೂನು ಕ್ರಮಗಳನ್ನು ಕೈಗೊಳ್ತೀವಿ. ಅವರು ನಮ್ಮ ಸಮಾಜಕ್ಕೆ ರೋಲ್ ಮಾಡೆಲ್ಸ್ಗಳಲ್ಲ. ಸೊ ಕೆಲವೊಂದಿಷ್ಟು ಯುವಕರು ಅವರನ್ನು ರೋಲ್ ಮಾಡೆಲ್ಸ್ ಥರ ಮಾ ಯಾರಾದರೂ ಮಾಡ್ತಾ ಇರೋದು ಅದು ಒಂದು ಅವರ ಏನು ಆ, ಅವ್- ಅವ್- ಆ, ಅದು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜು ಅಲ್ಲ, ಒಳ್ಳೆಯ ಸಂದೇಶನೂ ಅಲ್ಲ. ಅಂತ ಮಾಡುವಂಥ ವ್ಯಕ್ತಿಗಳ ಮೇಲೂ ಕೂಡ ಪೊಲೀಸ್ ಇಲಾಖೆ ಸೂಕ್ತವಾದಂಥ ಕ್ರಮವನ್ನು ನಾವು ಕೈಗೊಳ್ತೀವಿ.
ಠಾಣೆ ಕೇಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.